ನಮಸ್ಕಾರ, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ಬನ್ನಿ, ಇವತ್ತು ನಾನು ಸಾಂಪ್ರದಾಯಿಕವಾದಂತಹ ರೊಟ್ಟಿ mutagi, ಜೋಳದ ರೊಟ್ಟಿಯಿಂದ mutagi ಮಾಡುವ ವಿಧಾನವನ್ನು ತೋರಿಸ್ತೀನಿ. ಯಾರೆಲ್ಲ ಈ ವಿಡಿಯೋನ ನೋಡ್ತಿದ್ದೀರಾ ದಯವಿಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಕಮೆಂಟ್ ಮಾಡೋದನ್ನು ಮರಿಬೇಡಿ. ವಿಡಿಯೋನು ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ತುಂಬ ಅಂದರೆ ತುಂಬ ಟೇಸ್ಟಿಯಾದಂಥ ಹೆಲ್ದಿಯಾದಂಥ ರೆಸಿಪಿ ಇದು. ಇವಾಗ ಬನ್ನಿ ಮಾಡೋ ವಿಧಾನ ಮಾಡೋ ನೋಡೋಣ ಬನ್ನಿ. ಇವಾಗ ನಾನು ಜಿಗಿ ಹಾಕ್ಕೊಂಡ್ಬಿಟ್ಟು ಅಂದರೆ ಜಿಗಿಟ್ ಹಾಕ್ಕೊಂಡಿದ್ದೀನಿ. ಕುದಿಯೋ ನೀರಲ್ಲಿ ಜೋಳದ ಹಿಟ್ಟನ್ನು ಹಾಕಿ ತಿರುವಿಬಿಟ್ಟು ಅದಕ್ಕೆ ನಮಗೆ ಎಷ್ಟು ಬೇಕೋ ಅಷ್ಟು ಒಣ ಹಿಟ್ಟನ್ನು ಹಾಕಿ ನೀರು ಹಾಕಿ ಚೆನ್ನಾಗಿ ನಾದ್ಕೋಬೇಕು. ನಾವು ಹಿಟ್ಟು ಎಷ್ಟು ಚೆನ್ನಾಗಿ ನಾದ್ಕೋತೀವೋ ಅಷ್ಟು ಚೆನ್ನಾಗಿ ರೊಟ್ಟಿ ಬರುತ್ತೆ. ಈ ರೀತಿ ಚರ ಚರ ಹಿಟ್ಟು ನಾದ್ಕೊಂಡ್ರೆ ನಮ್ಮದು ಹಿಟ್ಟು ರೆಡಿ ಆಯಿತು ರೊಟ್ಟಿ ಮಾಡೋದಕ್ಕೆ. ಇವಾಗ ರೊಟ್ಟಿ ಮಾಡೋಣ ಬರ್ರಿ. ಸ್ವಲ್ಪ mutagi ಮಾಡೋಕೆ ರೊಟ್ಟಿ ಜಾಸ್ತಿ ದಪ್ಪನ ಇರಬೇಕು, ಅಂದರೆ ಮಾತ್ರ ನಮ್ಮದು mutagi ಚೆನ್ನಾಗಿ ಬರ್ತೈತಿ. ತುಂಬ ಅಂದರೆ ತುಂಬ ದಪ್ಪ ಜಾಸ್ತಿನೂ ಬೇಡ, ತುಂಬ ಅಂದರೆ ತೆಳ್ಳಗೆ ಬಂದರೆ ರೊಟ್ಟಿ ಚೆನ್ನಾಗಿ ಬರಲ್ಲ. ಸೊ ಹಾಗಾಗಿ ನೋಡಿರಿ ಇಷ್ಟು ಸೈಜಲ್ಲಿ ಇರಬೇಕು. ಇವಾಗ ಚೆನ್ನಾಗಿ ನಾವು ರೊಟ್ಟಿ ಮಾಡ್ಕೊಂಡು ತೊಗೋಬೇಕು. ದಪ್ಪ ಇರಬೇಕು, ಉಬ್ಬಬೇಕು, ಅದು ಮೆತ್ತಗೆ ಬೇಯಿಸ್ಬೇಕು ರೊಟ್ಟಿನ. ನಾನು ನೋಡಿರಿ ಇವಾಗ ಊದುತ್ತಾ ಇದ್ದೀನಿ. ಉದ್ದಿದ್ರೂ ಬರುತ್ತೆ, ಬಡಿದ್ರೂ ಬರುತ್ತೆ. ಸಾಕು ಇಷ್ಟೇ. ಜಾಸ್ತಿ ದ ದಪ್ಪ ತೆಳ್ಳಗಾದರೆ ಅದು ನಮಗೆ ಚೆನ್ನಾಗಿ ಬರಲ್ಲ. ಬೇಯಿಸ್ಕೊಳ್ಳೋಣ. ಇವಾಗ ಬೇಯಿಸ್ಕೊಂಡ್ಬಿಟ್ಟು ಇದನ್ನು ಚೆನ್ನಾಗಿ ನೀರು ಹಚ್ಬೇಕು. ಮೇಲ್ಗಡೆ ಒಣ ಹಿಟ್ಟು ಹೋಗಬೇಕಲ್ಲ, ಒಣ ಹಿಟ್ಟು ಹಚ್ಚಿರ್ತೀವಿ, ಅದು ಹೋಗೋ ಹೋಗೋ ರೀತಿ ನಾವು ನೀರನ್ನು ಹಚ್ಚಿಬಿಟ್ಟು ರೊಟ್ಟಿಯನ್ನು ಬೇಯಿಸ್ಕೋಬೇಕು. ರೊಟ್ಟಿ ಬೆಂದ ನಂತರ ನಾವು ಇದಕ್ಕೆ ಮುಟ್ಗಿಗೆ ಬೇಕಾಗಿರ್ತಕ್ಕಂತಹ ಇಂಗ್ರೀಡಿಯೆಂಟ್ಸನ್ನು ಹೇಳೋಣ. ತುಂಬ ಸಿಂಪಲ್ ರೆಸಿಪಿ, ಆದರೆ ಟೇಸ್ಟಿಯಾದಂತಹ ರೆಸಿಪಿ. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ. ಇವಾಗಿನ ಮಕ್ಕಳಿಗೆ ಹಿಂದಿನ ಎಲ್ಲ ರೆಸಿಪಿಗಳನ್ನು ಮರೆತು ಬಿಟ್ಟಿರ್ತಾರೆ, ಸೊ ನೆನಪಿಸುವಂತಹ ಪ್ರಯತ್ನ ಮಾಡಿ. ಸೊ ಇವಾಗ ರೊಟ್ಟಿ ಎಲ್ಲ ಚೆನ್ನಾಗಿ ಬೆಂದ್ಕೊಳ್ತಾ ಇದೆ. ಬೆಂದ್ಕೊಂಡ ನಂತರ ನಾವು ಇದನ್ನು ಸ್ವಲ್ಪ ಜಾಸ್ತಿ ಬೇಗ ಮಾಡಿದ ತಕ್ಷಣವೇ ನಾವು mutagi ತಿಕ್ಕಬೇಕು, ಇಲ್ಲ ಅಂದರೆ ರೊಟ್ಟಿ ಉದುರು ಉದುರಾಗುತ್ತಾ. ಸೊ ಹಾಗಾಗಿ ನಾವು ಏನು ಮಾಡಬೇಕಪ್ಪ ಅಂದ್ರೆ ರೊಟ್ಟಿ ಮಾಡ್ತಾನೆ ನಾವು ಮುಟ್ಗಿಗೆ ರೆಡಿ ಮಾಡಬೇಕು. ಇಲ್ಲಾಂದರೆ ಸ್ವಲ್ಪ ನೀರಲ್ಲಿ ಅದ್ದಬೇಕು, ಆವಾಗಲೂ ಕೂಡ mutagi ಚೆನ್ನಾಗಿ ಬರುತ್ತೆ. ಇವಾಗ mutagi ಮಾಡೋದಕ್ಕೆ ಏನು ಬೇಕಂದರೆ ನಮ್ಮ ಮನೆಯಲ್ಲಿ ಕುಟ್ಟು ಹಿಂಡಿ ಕುಟ್ಟುವಂತಹ ಕಲ್ಲಿಲ್ಲ, ಸೊ ಹಾಗಾಗಿ ನಾನು ಕಲ್ಲು ಮೇಲೆ ಏನು ಮಾಡ್ತಾಯಿದ್ದೀನಿ. ಇವಾಗ ಜೀರಿಗೆನ ಚೆನ್ನಾಗಿ ಕುಟ್ಕೊಳ್ತಾ ಇದ್ದೀನಿ. ಜೀರಿಗೆ ಕುಟ್ಕೊಂಡ ನಂತರ ಉಪ್ಪು ಹಾಕ್ಕೊತಾ ಇದ್ದೀನಿ. ಉಪ್ಪು ನಾವು ರೊಟ್ಟಿಗೂ ಕೂಡ ಹಾಕಿರಲ್ಲ ಅಲ್ವಾ, ನೋಡ್ಕೊಂಡು ಹಾಕ್ಕೋರಿ, ಸ್ವಲ್ಪ ಜಾಸ್ತಿನ ಹಾಕ್ಕೋರಿ. ಜೀರಿಗೆ ಮತ್ತು ಉಪ್ಪು ಬೆಳ್ಳುಳ್ಳಿಯನ್ನು ಚೆನ್ನಾಗಿ ಕುಟ್ರಿ, ಕುಟ್ಟಿ ತಗೋರಿ. ಇದಕ್ಕೆ ನಾವು ಹಸಿ ಖಾರದ ಮುಟ್ಗಿನೂ ಮಾಡ್ಬೋದು ಅಥವಾ ಒಣ ಖಾರದ ಮುಟ್ಗಿನೂ ಮಾಡ್ಬೋದು. ನಾನಿವತ್ತು ಒಣ ಖಾರದ mutagi ಮಾಡ್ತಾಯಿದ್ದೀನಿ.
ಇವಾಗ ನಮ್ಗೆ ಎಷ್ಟು ಬೇಕೋ ರುಚಿಗೆ ತಕ್ಕಷ್ಟು ಒಣ ಖಾರ, ಕೊತ್ತಂಬರಿ ಸೊಪ್ಪನ್ನು ಹಾಕಿ ಚೆನ್ನಾಗಿ ಜಜ್ಜಬೇಕು. ಇದನ್ನು ಚೆನ್ನಾಗಿ ಜಜ್ಜಿ, ತುಂಬ ಅಂದರೆ ತುಂಬ ನೈಸ್ ಪೇಸ್ಟ್ ಏನು ಬೇಡ, ತರಿ ತರಿಯಾಗೇ ಇರಲಿ. ಇವಾಗ ನಾನು ಮಾಡಿಟ್ಕೊಂಡಂತಹ ರೊಟ್ಟಿಯನ್ನು ಸ್ವಲ್ಪ ನೀರಲ್ಲಿ ಎದ್ದಬೇಕ್ರಿ, ಅಂದ್ರೇ ಉದುರಾಗಲ್ಲ, mutagi ಚೆನ್ನಾಗಿ ಬರುತ್ತಾ. ಎದ್ಬಿಟ್ಟು ಚೆನ್ನಾಗಿ ಕುಟ್ಟಬೇಕು. ಇದನ್ನು ಕಲ್ಲಿಂದ ಕುಟ್ಟಿ ಕುಟ್ಟಿ ಮಿದ್ದಬೇಕು ನಾವು ಕೈಯಿಂದ. ಆಮೇಲೆ ಎಲ್ಲವನ್ನು ತೊಗೊಂಡು ಮಿದ್ದಿದ್ರೆ ಟೇಸ್ಟಿಯಾದಂತಹ mutagi ರೆಡಿಯಾಗುತ್ತೆ. ಇವಾಗ ನೋಡಿರಿ, ಕೈಯಲ್ಲೇ ಮಿದ್ತಾ ಇದ್ದೀನಿ. ನಾವು ಎಷ್ಟು ಕೈಲಿ ಮಿದ್ತೀವಿ ಅಷ್ಟು mutagi ಚೆನ್ನಾಗಿ ಬರುತ್ತಾ. ಮೊದಲು ಕಲ್ಲಿಂದ ಕುಟ್ಟೋದಂತೂ ಕುಟ್ಟಿ ಆಮೇಲೆ ಮುಟಗಿಯನ್ನು ಚೆನ್ನಾಗಿ ಮಿದ್ದಿ ತೊಗೋಬೇಕು. ಮೇಲ್ಗಡೆ ನೀವು ಸ್ವಲ್ಪ ಆಯಿಲನ್ನು ಹಾಕ್ಕೊಳ್ಬೇಕು. ಆಯಿಲ್ ಹಾಕ್ಕೊಂಡ್ರೆ ಮಾತ್ರ ವಾವ್, ತಿಂತಾಯಿದ್ರೆ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಅದನ್ನು ಮಾಡ್ಕೊತೀನಿ. ಯಾವ ರೀತಿ ಇದೆ ಅಂತ ನನಗೂ ಕೂಡ ಕಮೆಂಟ್ ಮೂಲಕ ತಿಳಿಸಿ ನೋಡಿರಿ, ಎಷ್ಟು ಚೆನ್ನಾಗಿ ಬಂದಿದೆ ನಮ್ಮ mutagi ಅಂತ. ನಮ್ಮದು ಫೈನಲಿ mutagi ರೆಡಿ ಆಯಿತು. ಈ ರೀತಿ ಮಾಡ್ಕೊಂಡು ನಮ್ಮ ಚಿಕ್ಕವರಿದ್ದಾಗ ನಮ್ಮ ತಾಯಿಯವರೆಲ್ಲ ಮಾಡಿಕೊಡ್ತಾಯಿದ್ರು. ಹಿಂದಿನ ಎಲ್ಲ ಹಳೆ ರೆಸಿಪಿಗಳು ಇವಾಗ ಕಣ್ಮರೆ ಆಗ್ತಾಯಿದೆ. ಸೊ ಹಾಗಾಗಿ ಎಲ್ಲರೂ ಕೂಡ ಹೆಲ್ದಿ ಆದಂತಹ mutagi ರೆಸಿಪಿಯನ್ನು ಮಕ್ಕಳಿಗೆ ಮಾಡಿಕೊಡ್ರಿ ಅಂತ ಹೇಳ್ತಾ, ವಾವ್, ನೋಡಿದ್ರೇ ಬಾಯಲ್ಲಿ ನೀರು ಬರುತ್ತೆ. ವಾವ್, ಟೇಸ್ಟಿ ಆದಂತಹ mutagi ರೆಡಿ ಆಯಿತು. ಇವತ್ತಿನ ಟಿಪ್ ಆಫ್ the day ಏನಪ್ಪ ಅಂದ್ರೆ, ಸಿಂಧೂ ನದಿಯ ಉಪನದಿಗಳು ಯಾವುವು ಅಂತ ಕೇಳಿದಾಗ ಅದಕ್ಕೊಂದು ಟ್ರಿಕ್ಸ್ ಇದೆ. ಏನಂದರೆ, ಚೀನಾದ ಕಟ್ಲೆಟ್ ತಿನ್ನಲು ಜೀಲಂ ನದಿ ದಾಟಿ ರವಿ ಬಿಯಾಸ್ಗೆ ಹೋದನು. ಚೀನಾದ ಕಟ್ಲೆಟ್, ಕಟ್ಲೆಟ್ ನೋಡಿದ್ದೀರಲ್ವಾ, ಅಲ್ಲಿ ಸಟ್ಲೇಜ್ ಅಂತ ಮಾಡಬೇಕಿತ್ತು. ಸೊ ನಮ್ಗೆ ನೆನಪಿರಲಿ ಅನ್ನೋದಕ್ಕೋಸ್ಕರ ನಾನು ಕಟ್ಲೆಟ್ ಅಂತ ಹಾಕ್ಕೊಂಡಿದ್ದೀನಿ. ಚೀನಾದ ಕಟ್ಲೆಟ್ ತಿನ್ನಲು ಜೈಲಂ ನದಿ ದಾಟಿ ರವಿ ಬಿಯಾಸ್ಗೆ ಹೋದನು ಅಂತ ನೆನ್ಪಿಟ್ಕೊಂಡ್ರೆ ಸಾಕು. ಸಿಂಧು ನದಿಯ ಎಲ್ಲ ಉಪನದಿಗಳನ್ನು ನಾವು ಈಸಿಯಾಗಿ ನೆನ್ಪಿಟ್ಕೋಬೋದು. ಇವಾಗ ಒಂದೊಂದಾಗಿ ನದಿಗಳನ್ನು ನೋಡೋಣ ಬನ್ನಿ. ಚೀನಾದ ಅಂದರೆ ಚೀನಾಬ್ ನದಿ, ಕಟ್ಲೆಟ್ ಅಂದಿ ಅಂತ ಇದೆಯಲ್ಲ ಅಲ್ಲಿ ಸಟ್ಲೇಜ್ ಅಂತ ಮಾಡ್ಕೋಬೇಕು. ತಿನ್ನಲು ಬಿಟ್ಬಿಡಿ. ಜೇಲಂ ನದಿ, ಇಲ್ಲಿ ನಾನು ಜೇಲಂ ನದಿ ಮತ್ತು ನಂತರ ನದಿ ಬಿಟ್ಬಿಡಿ, ದಾಟಿ ಬಿಟ್ಬಿಟ್ರೆ ರವಿ ಇದೆಯಲ್ಲ ಅದನ್ನು ರಾವಿ ನದಿ ಅಂತ ಇಟ್ಕೋರಿ. ಬಿಯಾಸ್ ಅಂದರೆ ಬಿಯಾಸ್ ನದಿ. ಚೀನಾಬ್, ಸಟ್ಲೇಜ್, ಜೀಲಂ, ರಾವಿ, ಬಿಯಾಸ್ ಇವು ಸಿಂಧು ನದಿಯ ಉಪನದಿಗಳು. ಈ ರೀತಿಯಾಗಿ ಈಸಿಯಾಗಿ ತುಂಬ ತುಂಬ ಅಂದರೆ ತುಂಬ ಈಸಿಯಾಗಿ ನೆನ್ಪಿಟ್ಕೊಳ್ಬೋದು. ಎಲ್ಲ ಕಾಂಪಿಟೇಟಿವ್ ಎಕ್ಸಾಮ್ಗಳಿಗೆ ತುಂಬ ಅಂದರೆ ತುಂಬ ಯೂಸ್ಫುಲ್ ಆದಂತಹ ಇನ್ಫಾರ್ಮೇಷನ್ ಇದು. ಇದೇ ರೀತಿಯಾಗಿ ನಾನು ಹಿಂದಿನ ವಿಡಿಯೋದಲ್ಲಿ ಕೂಡ ತುಂಬ ಯೂಸ್ಫುಲ್ ಆದಂತಹ ಇನ್ಫಾರ್ಮೇಷನ್ನ ಶಾರ್ಟ್ಕಟ್ ಮೆಥಡಲ್ಲಿ ಕೊಟ್ಟಿದ್ದೀನಿ. ಈ ವಿಡಿಯೋನು ಯಾರೆಲ್ಲ ನೋಡ್ತಿದ್ದೀರಾ ದಯವಿಟ್ಟು ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗಳಿಗೆ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನಿಮ್ಮೆಲ್ಲರ ಸಪೋರ್ಟು ನಮಗೆ ಬಹಳ ಮುಖ್ಯ. ಸೊ ಇಲ್ಲಿವರೆಗೂ ಯಾರೆಲ್ಲ ನೋಡ್ತಿದ್ದೀರಾ ಎಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ಹೀಗೆ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. ಸರ್ವೇ ಜನ ಸುಖಿನೋ ಭವಂತು.